Welcome to Mr and Mrs Vlogs YouTube channel. Friends, ಇವಾಗ ನನ್ನ ಗಿಡದಲ್ಲಿ ನೋಡಿ ತುಂಬ ಅಂದರೆ ತುಂಬ ವೈಟ್ ಪ್ಲೇಸ್ ಬಂದಿದೆ, ತುಂಬಾ ಇದೆ. ಎಲ್ಲ ಚಿಗುರು ಬಂದಿದ್ರ ಮೇಲೆಲ್ಲ ತುಂಬ ಕೂತ್ಕೊಂಡಿದೆ ನೋಡಿ, ಎಲ್ಲದರಲ್ಲೂ ಇದೆ ನೋಡಿ. ನಾವು ಗಿಡ ಮೊಗ್ಗು ತೆಗೆಯುವಾಗ ಮೊಗ್ಗೇನು ಹೆಚ್ಚಿಲ್ಲ, ಮೊಗ್ಗು ಸ್ವಲ್ಪ ಆದರೂ ಇರುತ್ತಲ್ಲ, ಸ್ವಲ್ಪ ಆದ್ರೂ ತೆಗಿಬೇಕಲ್ಲ. ತೆಗಿಲಿಕ್ಕೆ ಬಂದಾಗ ತುಂಬ ಕೈ ಮೇಲೆಲ್ಲ ಕೂತ್ಕೊಳ್ಳುತ್ತೆ, ಮುಖದ ಮೇಲೆಲ್ಲ ಕೂತ್ಕೊಳ್ಳುತ್ತೆ, ಅಷ್ಟೊಂದಿದೆ. ಹಿಂದಿನ ವರ್ಷಕ್ಕಿಂತ ಜಾಸ್ತಿ ಇದೆ ಈ ವರ್ಷ ವೈಟ್ ಪ್ಲೇಸು. ನಾನು ಮೊನ್ನೆ ಇದು ಕಾಂಪೋಸ್ಟ್ ಹಾಕುವಾಗ ಒಂದು ಗಿಡದಲ್ಲಿ ಬುಡ ಹರಡುವಾಗ ಬುಡ ಸಡ್ಲು ಮಾಡ್ತಾಯಿದ್ದೀನಿ, ಅಷ್ಟೊತ್ತಲ್ಲೇ ತುಂಬ ಹಾರಾಡ್ತಿತ್ತು. ನಾನು ಸಂಜೆ ಹೊತ್ತಲ್ಲೇ ಕಾಂಪೋಸ್ಟ್ ಹಾಕಿದ್ದು, ಅಷ್ಟೊತ್ತಲ್ಲೇ ತುಂಬ ಹಾರಾಡ್ತಾ ಇದ್ದಿತ್ತು. ಇವಾಗ ನಾನು ಸಂಜೆ ಹೊತ್ತಲ್ಲಿ ಸಲ ಗಿಡ ನೋಡ್ಕೊಂಡು ಹೋಗಿ ಬರ್ತೀನಲ್ಲ, ಆವಾಗಲೂ ಹಾಗೆ ತುಂಬಾ ಇರುತ್ತೆ ಗಿಡದಲ್ಲಿ. ಪ್ರತಿ ಒಂದು ಗಿಡದಲ್ಲೂ ಇದೆ ಚಿಗುರು. ಆ ಚಿಗುರು ಮೇಲೆಲ್ಲ ತುಂಬ ಕೂತ್ಕೊಂಡಿರುತ್ತೆ, ಎಲ್ಲ ಚಿಗುರು ಮೇಲೂ ಹಾಗೆ ನೋಡಿ, ಇಲ್ಲೆಲ್ಲ ಕೂತ್ಕೊಂಡಿದೆ ನೋಡಿ ಚಿಗುರು ಮೇಲೆ ಇದ್ರ ಮೇಲೆಲ್ಲ. ಅದು ಏನಿಲ್ಲ, ಫುಲ್ ಎಲೆದೆಲ್ಲ ರಸ ಹೀರಿ ತೆಗೀತದೆ ನೋಡಿ, ಎಷ್ಟಿದೆ ನೋಡಿ. ನೋಡಿ ಹಾಗೆ ಎಲ್ಲ ಗಿಡದಲ್ಲೂ ಇದೆ. ಅದಕ್ಕೆ ನಾನು ಮನೆಯಲ್ಲೇ ಇರುವಂಥದ್ದು ಒಂದು ಮೊಟ್ಟೆ, ಮತ್ತು ಕೈ ಬೇವಿನ ಎಣ್ಣೆ, ಮತ್ತು ಅಡುಗೆ ಎಣ್ಣೆ. ಅಡುಗೆ ಎಣ್ಣೆ ಅಂದರೆ ಯಾವ ಎಣ್ಣೆ ಆದರೂ ಪರವಾಗಿಲ್ಲ. ಅದನ್ನು ನಾನು ಹೇಗೆ ರೆಡಿ ಮಾಡಿ ಹಾಕಬೇಕಂತೇಳಿ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಗಿಡ ಇದು ಬಕೆಟಲ್ಲಿ ಒಂದು 10 ಲೀಟ್ರ್ ನೀರಿದೆ. 10 ಲೀಟ್ರ್ ನೀರು ಹಿಡಿಯೋ ಬಕೆಟ್ ಇದು. ಇದರಲ್ಲಿ 10 ಲೀಟ್ರ್ ನೀರಿಲ್ಲ, ಇವಾಗ 1 ಲೀಟ್ರ್ ನೀರು ತೆಗೆದಿದ್ದೆ ನಾನು. ಅಂದರೆ ಕರಡುವಾಗ ಕೆಳಗಡೆ ಬೀಳುತ್ತೆ ಅಂತೇಳಿ 1 ಲೀಟ್ರ್ ನೀರು ತೆಗೆದಿದ್ದೆ. 9 ಲೀಟ್ರ್ ನೀರು ಸಾಕಾಗತ್ತೆ ನನ್ನ ಗಿಡಕ್ಕೆ. ಅದರಲ್ಲಿ ಲೆಕ್ಕದಲ್ಲಿ ಇದರಲ್ಲಿ 10 ಲೀಟ್ರ್ ನೀರು ಮಿಕ್ಸ್ ಮಾಡ್ಕೊಳ್ಬೇಕು. 50 ಗಿಡ ಇದ್ದರೆ 10 ಲೀಟ್ರ್ ನೀರು ಬೇಕು. ನಾನು 9 ಲೀಟ್ರ್ ನೀರು ತಗೊಂಡಿದ್ದೇನೆ. 9 ಲೀಟ್ರ್ ನೀರಿಗೆ 100 ml ಅಡುಗೆ ಎಣ್ಣೆ, 100 ml ಅಡುಗೆ ಎಣ್ಣೆ ಹಾಕಬೇಕು. ಮತ್ತು 30 ml ಬೇವಿನ ಎಣ್ಣೆ, ಕಹಿ ಬೇವಿನ ಎಣ್ಣೆ ಹಾಕಿ ಮಿಕ್ಸ್ ಮಾಡಬೇಕು. ಹಾಗೆ ಇದ್ರ ಜೊತೆ ಒಂದು ಮೊಟ್ಟೆ ಹಾಕಬೇಕು. ಒಂದು ಮೊಟ್ಟೆ ಹಾಕಿದರೆ ಸಾಕು. ಒಂದು ಮೊಟ್ಟೆ ಹಾಕಿ ಇದಿಷ್ಟು ಮೂರನ್ನು ಮಿಕ್ಸ್ ಮಾಡಬೇಕು, ಹಾಕಿ ಮಿಕ್ಸ್ ಮಾಡಬೇಕು. ಇವಾಗ ಹಾಕ್ತೀನಿ ನೋಡಿ. 15 ml, ಇದು 15 ml ಮುಚ್ಚುಳ ಇದು. 100 ml ಅಡುಗೆ ಎಣ್ಣೆ ಹಾಕಿದ್ದೇನೆ ಇವಾಗ ಗಿಡಕ್ಕೆ, ಬಕೆಟಿಗೆ ಹಾಕಿದ್ದೇನೆ. ಹಾಗೆ ಈಗ ನೀಮ್ ಆಯಿಲ್ ಅಂದರೆ ಕೈಬೇವಿನ ಎಣ್ಣೆ 30 ml ಹಾಕಬೇಕು.
ಕೈ ಬೇವಿನ ಎಣ್ಣೆನೂ 30 ml ಹಾಕಿದ್ದೇನೆ ಇವಾಗ. ಹಾಗೆ ಈಗ ಒಂದು ಒಂದು ಮೊಟ್ಟೆ ಹಾಕಬೇಕು. ಒಂದೇ ಒಂದು ಮೊಟ್ಟೆ ಇದ್ದರೆ ಸಾಕು. ಒಂದು ಮೊಟ್ಟೆ ಅದ್ರ ಜೊತೆ ಮಿಕ್ಸ್ ಮಾಡಬೇಕು. ಈಗ ಒಂದು ಮೊಟ್ಟೆ ಹಾಕಿದ್ದೇನೆ. ಇಷ್ಟು ಹಾಕಿದ್ರ ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಬಾಟ್ಲಿಗೆ ಹಾಕ್ಕೊಂಡು ಗಿಡಗಳಿಗೆ, ಎಲ್ಲ ಗಿಡಕ್ಕೂ, ಪ್ರತಿ ಒಂದು ಗಿಡಕ್ಕೂ ಎಲೆ ಅಡಿ ಭಾಗ ಕೆಳಭಾಗ ಎಲ್ಲ ಇರುತ್ತಲ್ಲ, ಅಡಿ ಕೆಳಗಡೆ, ಅಂದರೆ ಅದು ಕೆಳಗಡೆ, ಅದು ಈ ಕಡೆ ಕೂತ್ಕೊಳ್ಳುವುದೇ ಜಾಸ್ತಿ, ಕೆಳಗಡೆ ಕೂತ್ಕೊಳ್ಳುವುದೇ ಜಾಸ್ತಿ. ನೋಡಿ ಎಷ್ಟೊಂದಿದೆ ನೋಡಿ, ಎಲ್ಲ ಹಿಂಭಾಗದಲ್ಲಿ ಕೂತ್ಕೊಂಡಿರುತ್ತೆ. ನಾವು ಪ್ರತಿ ಒಂದು ಎಲೆಗೂ ಬಿಡದೇನು ಸ್ಪ್ರೇ ಮಾಡಬೇಕು. ನಮಗೆ ಆದಷ್ಟು ಕಮ್ಮಿ ಮಾಡ್ಕೊಳ್ಬೋದು ವೈಟ್ ಪ್ಲೇಸ್. ಇಲ್ಲಾಂದರೆ ನಾವು ಯಾವಾಗಲೂ ಕೆಮಿಕಲ್ ತಂದು ಸ್ಪ್ರೇ ಮಾಡಿದರೆ ಚೆನ್ನಾಗಿರೋದಿಲ್ಲ, ಗಿಡಕ್ಕೆಲ್ಲ ಸ್ವಲ್ಪ ಅಷ್ಟು ಗಿಡ ಆರೋಗ್ಯವಾಗಿ ಬೆಳೆಯಲ್ಲ. ಅದಕ್ಕೆ ನಾವು ಮನೆಯಲ್ಲೇ ಏನಾದರೂ ನಮ್ಗೆ ಗೊತ್ತಿರುವಂಥದ್ದು ಔಷಧಿ ಎಲ್ಲ ಮನೆಯಲ್ಲೇ ಎಲ್ಲ ನಮಗೆ ಈ ವೈಟ್ ಪ್ಲೇಸಿಗೆ ಏನಾದರೂ ಮನೆಯಲ್ಲಿ ನಾವು ಮಾಡ್ಬೋದು. ಹಾಗೆ ಮತ್ತೆ ನೋಡಿ ಆ ಕಡೆ ಎಲ್ಲ ನೋಡಿ ಎಲ್ಲ ಗಿಡದಲ್ಲೂ. ಮತ್ತೆ ನಾನು ಮೊನ್ನೆ ಜೀವಾಮೃತ ಹಾಕುವಾಗ ಸ್ವಲ್ಪ ಇದು ಹಾಕಿದ್ದೇನೆ, ಕೈಬೇವಿನ ಹಿಂಡಿ ಹಾಕಿದ್ದೇನೆ, ಹೇಳಿದ ಮರ್ತೋಗಿದೆ. ಕೈಬೇವಿನ ಹಿಂಡಿ ಮತ್ತು ನೆಲಗಡಲೆ ಹಿಂಡಿ ಹಾಕಿ ನಾನು ಜೀವಾಮೃತ ಮಾಡಿದ್ದು. ಅದ್ರ ಮೇಲೆ ಸ್ವಲ್ಪ ಎಲೆ ಎಲ್ಲ ಕಲರ್ ಗ್ರೀನಾಗಿ ಬಂದಿದೆ ನೋಡಿ. ಕೈಬೇವಿನ ಹಿಂಡಿ ಹಾಕಿದ್ರೆ ಗಿಡ ಚೆನ್ನಾಗಿ ಬರುತ್ತೆ ನೋಡಿ. ಪ್ರತಿ ಒಂದು ಎಲೆಯಲ್ಲೂ ನೋಡಿ ಮುಟ್ಲಿಕ್ಕಾಗೋದಿಲ್ಲ, ಅಷ್ಟೊಂದಿದೆ. ಚಿಗುರು ಬಂದು ಅದರಲ್ಲಿ ಮೊಗ್ಗು ಸಹ ಇದೆ, ಅದ್ರ ಮೇಲೆಲ್ಲ ಎಲೆ ಎಲ್ಲ ಕೂತ್ಕೊಂಡಿದೆ ನೋಡಿ. ಅದು ಕೂತ್ಕೊಂಡ್ರೆ ಮೊಗ್ಗು ಚೆನ್ನಾಗಿ ಬರೋಲ್ಲ, ಮೊಗ್ಗೆಲ್ಲ ಏನೋ ಏನೋ ಒಂಥರ ಒಂಥರ ಈ ಥರ ಜಳ್ಳು ಟೈಪಲ್ಲಿ ಬರುತ್ತೆ. ಮುಟ್ಟಿದ್ರೆ ಒಂಥರ ಗಟ್ಟಿಯಾಗಿರೋದಿಲ್ಲ ಮೊಗ್ಗು, ಒಂಥರ ಜಳ್ಳಾಗಿ ಇರುತ್ತೆ ನೋಡಿ. ಎಲ್ಲ ಮುಟ್ಟಿದ್ರೆ ಎಷ್ಟೊಂದು ಬರುತ್ತೆ ನೋಡಿ. ಪ್ರತಿಯೊಂದು ಇದರಲ್ಲೂ ಚಿಗುರು ಬಂದ ಮೇಲೆ ಮೊಗ್ಗು ಬಂದ ಮೇಲೂ ಇದೆ ನೋಡಿ. ಅದು ಹಾಗೆ ಮತ್ತೆ ತಿಂದ್ಕೊಂಡು ಹೋಗುತ್ತೆ, ಏನೂ ಇರೋದಿಲ್ಲ ನೋಡಿ. ಈ ಥರ ಆಗುತ್ತೆ ನೋಡಿ ನೋಡಿ. ಮತ್ತು ಹಾಗೆ ನೋಡಿ ಫ್ರೆಂಡ್ಸ್, ಅಲ್ಲಿ ನಾನು ಇವಾಗ ಮಿಕ್ಸ್ ಮಾಡೋದು, ಮಿಕ್ಸ್ ಮಾಡಲಿಲ್ಲ ಇನ್ನು. ಸರಿಯಾಗಿ ಮಿಕ್ಸ್ ಮಾಡಬೇಕು ನಾವು. ಅಷ್ಟು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮೊಟ್ಟೆ ಮತ್ತು ಎಣ್ಣೆ, ಬೇವಿನ ಎಣ್ಣೆ, ಅಡುಗೆ ಎಣ್ಣೆ ಎಲ್ಲ ಸರಿಯಾಗಿ ಒಂದಕ್ಕೊಂದು ಸರಿಯಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದಮೇಲೆ ನಾವು ಬಾಟ್ಲಿ ಹಾಕ್ಕೊಂಡು ಸ್ಪ್ರೇ ಮಾಡಿ ಎಲ್ಲ ಗಿಡಕ್ಕೂ ಚೆನ್ನಾಗಿ ಸ್ಪ್ರೇ ಮಾಡಬೇಕು. ಒಂದು ಎರಡು ಸಲ ಸ್ಪ್ರೇ ಮಾಡಿದರೆ ಸಾಕು, ಆದಷ್ಟು ಕಮ್ಮಿ ಆಗುತ್ತೆ. ನಾವು ಯಾವ ಸ್ಪ್ರೇ ತಂದು ಹಾಕಿದ್ರು, ಅಂಗಡಿಯಿಂದ ತಂದು ಹಾಕಿದ್ರು ಆಗುವುದಷ್ಟೇ. ಇದನ್ನೇ ನಾವು ಮನೆಯಲ್ಲೇ ಮಾಡ್ಬೋದು. ಅಂದರೆ ನಾವು ಯಾರು ಬೇಕಾದರೂ ಮಾಡ್ಬೋದು. ನಾವೆಲ್ಲ ಕೆಮಿಕಲ್ಲೇ ತಂದು ನಾವೇ ಸ್ಪ್ರೇ ಮಾಡಿ ನಾವೇ ಅದ್ರ ಸ್ಮೆಲ್ಲೆಲ್ಲ ತಗೊಳ್ಬೋದು. ಇದೆಲ್ಲ ಮಾಡಿದರೆ ನಮಗೆ ಏನೂ ತೊಂದರೆ ಆಗೋದಿಲ್ಲ, ನಾವೇ ಮಾಡ್ಕೊಳ್ಬೋದು ಮನೆಯಲ್ಲೇ. ಈಗ ನಾವು ಅದನ್ನೆಲ್ಲ ಮಿಕ್ಸ್ ಮಾಡಿ ಆಗಿದೆ. ಮಿಕ್ಸ್ ಮಾಡಿ ಆದಮೇಲೆ ನಾವೀಗ ಸ್ಪ್ರೇ ಮಾಡ್ತೀವಿ. ಸ್ಪ್ರೇ ಮಾಡಿದ್ದು ನಾನು ವೀಡಿಯೋದಲ್ಲಿ ಹಾಕೋದಿಲ್ಲ. ಈಗ ಎಲ್ಲ ಗಿಡಕ್ಕೂ ನಾನು ಸ್ಪ್ರೇ ಮಾಡ್ತೀನಿ ಇವಾಗ. ಇವಾಗ ಗಂಟೆ 9 ಗಂಟೆ ಆಗ್ತಾ ಬಂತು. ಈಗ ನಾವು ಬೇಗ ಮಾಡಿ ಹೋಗಬೇಕಾಗತ್ತೆ, ಯಾಕಂದರೆ ಬಿಸಿಲು ಬರುತ್ತೆ. ಅದಕ್ಕೆ ನಾನು ಸ್ಪ್ರೇ ಮಾಡೋದು ವೀಡಿಯೋ ಮಾಡ್ತಾ ಇಲ್ಲ. ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.